ಚೆನ್ನಾಗಿದೆ ಕಮಲಕ್ಕ? ಹ್ಞೂ, ಚೆನ್ನಾಗಿನಿ ಕಣೆ ಸದ್ದಿ. ನೀನು ಹೆಂಗಿದ್ಯವ? ಏನು ಈ ಮಟ್ಗೂ ಇಳ್ದೆ ಹೋಗಿದ್ದೀರಾ? ಚೆನ್ನಾಗಿದ್ದೆ. ಯಾಕೆ ಈ ಪಟಿ ಕಾಯಿಲಾಗಿದ್ದಿ ಮಗ? ಅಯ್ಯೋ, ಏನಕ್ಕ, ಮಾಮೂಲಿ ಇದ್ದಿದ್ದೆ ಅಲ್ವಾ? ಏನು ಕಾಯಿಲಾಗಿದ್ದಾನು? ಇಲ್ಲ ಕಣ್ ಬಿಡು. ಭಾಳ ಕಾಯಿಲಾಗಿದ್ದೆ ಕಣವ. ಅಯ್ಯೋ, ಅಲ್ಲಕಂತ ನಾನುವೇ ಸುಮಾರು ದಿವಸ ಆಗಿತ್ತು ನೀನು ನೋಡಿ. ನೋಡ್ಬೇಕು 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 ಅಂತ ಏನು ಹೊಸಿ ಆಸೆ ಆಗಿತ್ತಿತ್ತಿಲ್ಲ ಕಣ್ ಮಗ. ಯಾಕೋ ಊರ್ದಿಕ್ಕ ಬಂದೆ ಅಲ್ವಲ್ಲ? ಅಯ್ಯೋ, ಮಾಡ್, ಯಾರಿದ್ದಾರೋ ಯಾರವ್ರೆ ಅಂತ ಬರಬೇಕು. ಯಾರಿಗೆ ಯಾರು ಹಾಕಿಲ್ಲ ಕಣ್ ಕಮಲಕ್ಕ. ನೀನೇನಾರು ಅನ್ಕೋ, ನನಗೆ ಯಾವ ಸವಸನೂ ಬೇಡ, ಯಾವ ಅವನು ಬೇಡ, ಯಾವ ಅಪ್ಪನೂ ಬೇಡ ಕಣಕ್ಕ. ಬೇಡ ಬೇಡ ಬೇಡ, ಅವರಿಂದ ಸಾಕಾಗಿ ಹೋಗದೆ ನಾನು ಮಾತು ಕೇಳಿ ಕೇಳಿ ಕೇಳಿ. ಯಸದ ಅದಕ್ಕವ ಏನು ಹೇಳನಕ್ಕ, ಏನು ಹೇಳದೆ? ತಪ್ಪಾಗಿರ್ಬೇಕಾರೆ ಅಕ್ಕ ಮಕ್ಕಳಿಗೆ. ನಮ್ಮ ಅವ್ವ ಬಂದಿದ್ಲು, ತಿಂಗಳಿದ್ಲು ಕನಕ, ನೋಡ್ಕೊಂಡೆ ನಾನು. ಹಾಂ, ನಾವು ಏನು ನನಗೆ ಹುಷಾರು ತಪ್ಪುಟ್ಟೆ ಅಕ್ಕ, ನೋಡ್ಕೊಳಕ್ಕೆ ಆಯ್ಕಿಲ್ಲ ಅಂದ್ಬಿಟ್ಟು ಇಲ್ಲೇ ನಮ್ಮ ಪರಿಚಯ ಇತ್ತು ಒಂದು ಇದು ಹಾಸ್ಟ್ಲು ಕನಕ. ಹಾಸ್ಟ್ಲು ಅದು ಏನು ಮುತ್ಕುರ್ದು ನೋಡ್ಕೊತಾರಲ್ಲ, ಅದು ಹಾಸ್ಟ್ಲು. ರುದ್ರಾಶ್ರಮವಾ? ಹ್ಞೂ, ಅದೇ ಥರ ಅಕ್ಕ. ಒಟ್ಟಿಗೆ ರುದ್ರಾಶ್ರಮ ಅಲ್ಲ ಅದು, ಹಾಸ್ಟ್ಲು. ವಯಸ್ಸಾದವ್ರನ್ನ ನಾವು ದುಡ್ಡು ಕೊಟ್ಟು ಬೇಕಾದ್ರೆ ಇರ್ಸಂತ ಹಾಸ್ಟ್ಲು ಕನಕ. ನನಗೆ ಯಾವಾಗ ಹಿಂಗೆ ಹುಷಾರು ತಪ್ಪುಟ್ಟೆ, ನನಗೆ ಕುತ್ಕೊಂಡ್ರೆ ಹೇಳಕ್ಕಾಗಿಲ್ಲ, ಎದುರು ಕುತ್ಕೊಳಕ್ಕಾಗಿಲ್ಲ. ಆಗ ನಮ್ಮ ಹೊಟ್ಟೆಯವ್ರು ಹೇಳಿದ್ರು, ಅಯ್ಯೋಲೇ ಅತ್ತೆ, ನೀನು ಹಿಂಗೆ ಎತ್ತಿ ಇಳ್ಕಿ ಎತ್ತಿ ಇಳ್ಕಿ ಹಿಂಗೆ ಆಗಿದೆಯಲ್ಲ, ಈಗ ಸದ್ಯಕ್ಕೆ ಹೊಸಿ ಹುಷಾರಾಗ ಗಂಟವ. ಆಮೇಲೆ ಶುಂಠಿ ಕೆಲಸ ಬಿದ್ದುಬಿಡ್ತು ಕನಕ. ದಿವ್ಸಕ್ಕೆ 10-15 ಜನ ಆಳ್ಗಳು ಬರೋರು, ಅವ್ರಿಗೆ ಅಡುಗೆ ಮಾಡೋದೇನು? ನಮ್ಮ ಅವನು ಬೆಳಗ ನಾಲ್ಕೈದು ಸತಿ ಏಳ್ಸೋಡಿ, ಬಾತ್ರೂಮ್ ಕರ್ಕೊಂಡೋಗು, ಬಾತ್ರೂಮ್ ಕರ್ಕೊಂಡೋಗು ಅಂತ. ಸಣ್ಣ ಮುಟ್ಲು ಇವಳನ್ನೇ ಕಾಯ್ಕೊಂಡು ಕೂತ್ಕೊಂಡ್ರೆ ನಾವು ನಮ್ಮ ಮನೆ ಭಂಗ ಮಾಡೋದು ಬೇಡವಾ? ಕಮಲಕ್ಕ, ನೀನೇ ಹೇಳು. ತಪ್ಪಾಗಿರಬೇಕಾದ್ರೆ ಮಕ್ಕಳಿಗೆ ಉಗಿಸ್ಕೊತೀನಿ. ನೀನು ನಮ್ಮ ಅಕ್ಕನಿಗಿಂತ ಹೆಚ್ಚು. ನೀನು ಎಷ್ಟು ನಿಯತ್ತಾಗಿದ್ದಿ ಅಂತ ನನಗೆ ಗೊತ್ತು, ನಾನು ಎಷ್ಟು ನಿಯತ್ತಾಗಿವ್ನಿ ಅಂತ ನಿನಗೆ ಗೊತ್ತು ಅಕ್ಕ. ತಪ್ಪಾಗಿರ್ಬೇಕಾದ್ರೆ ನೀನು ಏನು ಬೇಕಾದ್ರೂ ಬಾಯಿ ಬಂದಂಗೆ ಬೈ, ನಾನು ಬೈಸ್ಕೊಳಕ್ಕೂ ನಾನು ರೆಡಿ ಅಕ್ಕ. ಸರಿ ಅಕ್ಕ. ಇಷ್ಟೆಲ್ಲ ಆಯಿತು. ಆಗ ನಮ್ಮ ಹೊಟ್ಟೆಯವ್ರು ಏನಂದ್ರು, ಲೇ, ನೀನು ನೋಡಿದ್ರೆ ಹೊಟ್ಟೆ ಉರಿತದೆ, ಹುಷಾರಿಲ್ಲ, ನೀನು ಊಟ ಬಿಟ್ಬಿಟ್ಟಿದ್ದಿ, ಎತ್ತಿ ಇಳ್ಕಿ ಎತ್ತಿ ಇಳ್ಕಿ ನೀನೇ ಪೇಷಂಟ್ನಂಗೆ ಆಗಿದೆಯಲ್ಲ, ಒನ್ನ ಯಾವ ಇದನ್ನ ಕೆಲಸ, ಶುಂಠಿ ಕೆಲಸ, ಕಳೆ ಕೆಲಸ ಮುಗಿಯೋ ಗಂಟ ನಿಮ್ಮ ಅವ್ವನ ಸೇರಿಸು, ಒಂದು 15 ಸಾವಿರ ಇರ್ಸ್ತೋರ್ನ ಬೇಕಾದ್ರೆ ನಾವು ಕರ್ಕೊ ಬರೋಕ್ಕಾಯ್ತದೆ ಅಂದ್ಬಿಟ್ಟು, ಒಂದು ತಿಂಗಳದೇ ಹೋದ್ರು ಆಯ್ತಾ ದುಡ್ಡು ಅಂದ್ಬಿಟ್ಟು, ನಮ್ಮ ಕೈಯಾರ ದುಡ್ಡನ್ನು ಕೊಟ್ಬಿಟ್ಟು ನಾವು ಅಕ್ಕ ತಗೊಂಡೋಗಿ ನಮ್ಮ ಅವ್ವನು ಒಪ್ಕೊಂಡು ಬಿಡಾಗ, ಅವ ಹಿಂಗೆ ಚೆನ್ನಾಗಿ ನೋಡ್ಕೊತಾರೆ ಕಣವ ನಿನ್ನ, ಒಂದು ತಿಂಗಳು ಹಿಂಗೆ ಕೆಲಸ ಎಲ್ಲ ಮುಗೀಲಿ ಅಂತನೂ ಹೇಳ್ದೆ. ಆಯಿತು ಬಿಡು ಅವ ಅಂದ್ಬಿಟ್ಟು ಒಪ್ಕೊಂಡು ಹೋದ್ಲು ಕನಕ. ನಾನೇನಾಗೋಯ್ತು, ಇದು ಕಳೆ ಪಳೆ ಅದು ಇದು ಅನ್ಕೊಂಡು ನೋಡಕ್ಕೆ ಹೋಗಕ್ಕೂ ಆಗ್ಲಿಲ್ಲ ಕಣ್ಣ ಕಮಲಕ್ಕ. ನೀನು ಕೊಟ್ಟು ಮುಚ್ಕೊಂಡೇನು, ಹೋಗ್ಲಿಲ್ಲ. ಹೋಗ್ದ ಹೊತ್ತಿಗೆ ಏನಾಯ್ತು, ಇವಳು ಮನ್ಸಲ್ಲಿ ಇವಳು ತಿರುಗಿ ನೋಡಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಮನ್ಸಲ್ಲಿ ಅವಳು ಏನು ಯತ್ನೆ ಮಾಡ್ಕೊಂಡ್ಲು ಅದು ನನಗೆ ಗೊತ್ತಿಲ್ಲ. ಆವತ್ತೇನಾಗದೆ ನಾನು ಹೋಗಿ ಕರ್ಕೊಬರಕ್ಕೆ ಅಂದ್ಬಿಟ್ಟು ನಮ್ಮ ಹೊಟ್ಟೆ ನಾನು ಇಬ್ಬರು ನಾವು ಆಟಕ್ಕೂ ಹೇಳ್ಕೊಂಡು ಹೋಗಕ್ಕೆ ಅನ್ಕೊಂಡು ನಾವು ಇವಿ ಕನಕ. ಅಷ್ಟೊತ್ತಿಗೆ ಬಂದ್ಬಿಟ್ರು ಕನಕ, ಎಲ್ಲ ಎಲ್ಲ ನುಗ್ಬಿಟ್ರು. ನಮ್ಮ ದೊಡ್ಡವ್ವ, ನಮ್ಮ ಅಪ್ಪ, ನಮ್ಮ ಮಾದೇವ, ನಮ್ಮ ಗೋವಿಂದ ಎಲ್ಲರೂ ಬಂದರು. ಬಂದಿದ್ಕೆ ಎಲ್ಲಿರೋದು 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 ಅಂತ ಹಂಗಂತ ಎಲ್ಲ ಅಂಬ್ರಕಾಬಿಟ್ರು. ಹೆಂಗೆ ವಿಷಯ ತಿಳಿತೋ ಇಲ್ಲ ತಿಳಿತಿಲ್ವೋ ಅದು ನಮ್ಗೆ ಗೊತ್ತಿಲ್ಲ. ಏನು ನಮ್ಮ ದೊಡ್ಡವನು ಬಾಯಿಗೆ ಬಂದಂಗೆ ನಮ್ಮ ದೊಡ್ಡವನು ಮಾತಾಡೋದು, ನಮ್ಮ ಮಾದೇವನು ಮಾತಾಡೋದು, ನಮ್ಮ ಗೋವಿಂದನುವೆ, ಆಮೇಲೆ ನಮ್ಮ ಅಣ್ಣುವೆ, ಇಷ್ಟು ಜನನು ಮನೆಯಲ್ಲಿ ಮಾತಾಡಿದ್ರು ಕನಕ. ಇಲ್ಲಿ ಚೆಂದಾಗಿ ಬೋದ್ರು, ಇಲ್ಲೇ ಇದೇ ಜಾಗದಲ್ಲಿ ಕುತ್ಕೊಂಡು ನಿಂತ್ಕೊಂಡು ಬೋದ್ರು. ಅಯ್ಯೋ ಬೋದ್ರು ಬೋಲಿ, ನಾನು ತಪ್ಪು ಮಾಡಿರೋದು ಬೋದಾರೆ, ನಾನು ಕರ್ಕೊಂಡೋಗಿ ಸೇರಿಸ್ಬಾರ್ದಾಗಿತ್ತೇನೋ ಅಂತ ನಾನೇ ಅನ್ಕೊಂಡೆ ಕಣ್ ಕಮಲಕ್ಕ, ನೀನೇನಾರು ಅನ್ಕೋ. ಆಗ ನಾನೇನು ಅನ್ಕೊಂಡೆ, ಅಯ್ಯೋ ಥೂ, ನಾನು ಹಿಂಗೆ ಮಾಡಲೇ ಬಿಡ್ದು ತಪ್ಪಾಯ್ತು ಅಂತಲೂ ಕೇಳಿದೆ. ನಾನು ಕೆಲಸ ಇತ್ತು ಅಂದ್ಬಿಟ್ಟು ಸೇರಿಸಿದ್ದು ಅಂತಲೂ ಹೇಳ್ದೆ ಕನಕ. ಆಗ ಹಂಗೆ ಆದಮೇಲೆ ನಡಿ ತೋರ್ಸ್ಕೊಂಡು ನಡಿ ಹಂಗೆ ಹೆಂಗೆ ಅಂತ ನಮ್ಮ ದೊಡ್ಡವನು ಬೋದ್ಲು, ಎಲ್ಲ ಸೇರ್ಕೊ ಬೋದ್ರು. ಕರ್ಕ ಹೋದ್ನ ನಮ್ಮ ಹೂವಿದ್ದವಳು ಏನು ಅನ್ಬೋದಾಗಿತ್ತಕ್ಕ, ನನ್ನ ಇಷ್ಟ ನಾನು ಬಂದೆ, ನೀವೆಲ್ಲ ಮಾಡ್ದೋಗ್ತಾ ನಾನು ಇಲ್ಲಿಗೆ ಬಂದಿದ್ದು, ಇಲ್ಲ ನಾನು ಯಾಕೆ ಬರ್ತಿದ್ದೆ? ಅವನು ಬಿಟ್ಟು ಒಂದು ಮಾತೊಳ್ ಬಾಯಲ್ಲಿ ಬರ್ನಿಲ್ವಲ್ಲ. ಸರಿ ಸೊಸೆಯ ಕುಣಿಸ್ಕೊಬಿಟ್ಟು ಕೈಲಿ ಬಾಯ್ಲಿ ಕೈಲಿ ಬಾಯ್ಲಿ ಹೆಂಗೆ ಹೆಂಗೆ ಬತ್ತು ಹೆಂಗೆ ಹೆಂಗೆ ಬತ್ತು ಬಾಯಿ ಬಂದಂಗೆ ನಮ್ಮ ಅವ್ವ ಇವಳು ಮಾತಾಡ್ಬೋದಕ್ಕ, ಮಾತಾಡ್ಬೋದಾ? ಅವಳನ್ನ ನನ್ನ ಚಿನ್ನದ ಸೊಸೆ ಅಂತ ಹೊಗಳವಳು, ನನ್ನ ಉಗಿಯೋಳು. ಆ ಹಿಂಗ ಕಮಲಕ್ಕ ಎಷ್ಟು ದಿಸ್ಕೊಂಡು ಸೊಸೆ ಮಾಡಾಳು, ಎಷ್ಟು ದಿಸ್ಕೊಂಡು ದಬಕಳು, ನಾನು ನೋಡ್ತೀನಿ ಅದು ಎಷ್ಟು ದಿಸ್ಕೊಂಡು ಮಾಡಿಸ್ಕೊಂಡಳು ಸೊಸೆ ಕೈಲಿ ಅಂದ್ಬಿಟ್ಟು. ನಾನು ಅಷ್ಟು 12 ವರ್ಷ ಇಸ್ಕೊಂಡಿದ್ದೆ ಅವಳನ್ನ, 12 ವರ್ಷ ಇಸ್ಕೊಂಡಿದ್ದೆ ಕನಕ. ಇಲ್ಲಿ ಮಗಳು ಸೊಸೆ ಅಣ್ಣಣಿಯಾಗಿ ಮಾಡೋಕ್ಕಿಲ್ಲ, ಬೇಕಾಬಿಟ್ಟಿಯಾಗಿ ಮಾಡ್ತಾಳೆ ಅಂದ್ಕೊಂಡು ಬಂದಿನ ಅಂತ ಬಿದ್ಲು. ನಾನು ನೋಡ್ಕೊಂಡೆ ಅವತ್ತು 12 ವರ್ಷ ಇಸ್ಕೊಂಡಳು, ಈಗ ಒಂದು ತಿಂಗಳು ಇಸ್ಕೊಳಕ್ಕಿಲ್ಲ ಅಂತಿದ್ನ ನಾನು. ಅಷ್ಟು ಮಾಡಿ ಮುಟ್ಟಿದ್ರುವೆ ನನ್ನ ದೂರ್ಸ್ಬಿಟ್ಲಲ್ಲ ಎಲ್ಲರೂ ಮುನ್ಗಡ್ಲುವೆ, ಎಲ್ಲರೂ ಮಾತಾಡಾರೆಯ, ಎಲ್ಲರೂ ಮಾತಾಡಾರೆ ಕಣ ಕಮಲಕ್ಕ. ಎಷ್ಟು ಬೇಜಾರಾಯ್ಕಿಲ್ವಕ್ಕ ನನಗೆ, ಎಷ್ಟು ಬೇಜಾರಾಯ್ಕಿಲ್ಲ. ಅದಕ್ಕೆಯ ಆ ಸವಾಸವೇ ಬೇಡ ಅಂದ್ಬಿಟ್ಟು ನಾನು ಬಿಟ್ಟಾಕ್ತೆ ಕನಕ. ಅಲಕಂತಾಯಿ ಪಾಪ ಅಲಕನವ, ನೀವು ಮಾಡಿದ ಪ್ರಜ್ಞೆ ಬತ್ತಿತ್ತಾಗ ಎಲ್ಲ ಮಾಡಿಲ್ವಾ? ಕೆಂಪಾಕ್ ಸೇರಿಸ್ತಿದ್ಲ ನನ್ನ ಕುಟ್ಲೆ ಎಷ್ಟೋ ಹೇಳ ನಿಂಗಮ್ಮ, ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ, ತಂಗ್ಳ ಹೆಸ್ರಿಗೆ ಅಕ್ಕಿ ಹಾಕ್ತಾಳೆ, ಹಂಗೆ ಹಿಂಗೆ ಅನ್ಬಿಡ್ತಾನೆ. ಆಗ ಬಂದು 12 ವರ್ಷ ಇದ್ದಿದ್ದು, 12 ವರ್ಷ ನೋಡ್ಕೊತಿದ್ದಳು, ಒಂದು ತಿಂಗಳು ನೋಡ್ಕೊಳಕಾಯ್ತಿತ್ತಿಲ್ವಾ? ಅವ ಅಮ್ಮನೇ ಹೇಳ್ಬೋದಾಗಿತ್ತು, ನೀವು ಕಳ್ಸಿರ್ತಾನೆ ನನ್ನ ಮಗಳನ್ನೇ, ನನ್ನ ಮಗಳು ಇಲ್ಲಿ ತಂದು ಸೇರ್ಸಿರೋದು, ನೀವೇನು ಮಾತಾಡೋದು ನನ್ನ ಮಗಳಿಗೆ ಅಂದಾನೆ ಬಿಟ್ಟು ಅವಳೇ ಸೇರ್ಕೊಂಬೋದಾಳೆ ಅಂತ ಇದೆಯಲ್ಲ. ಹ್ಞೂ ಅವಳೇ ನಮ್ಮ ಅವನೇ ಎತ್ಕೊಟ್ಲು. ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ಅಂತ ಒಂದು ಮಾತಾಡೋ ಒಂದು ಬುಡ್ಡಿನ ಕನಕ. ಹೇಳ್ತಿ ನನ್ನ ಗಂಡಕ ಚಿಂದಂತವನು, ನಿಜಕ್ಕೂ ಹೇಳ್ಬೇಕು ಅಂದ್ರೆ ಚಿಂದಂತವನು ಕನಕ. ನಾನೇನೋ ಕೋಪದಲ್ಲಿ ಮಾತಾಡ್ಬೋದು, ಅವನು ನಿಯತ್ತಾಗೆ ಅವನ್ಯಾಕ ಸರಿಯಾ? ಅವನು ಪಾಪ ನಮ್ಮ ಅತ್ತೆ ಅಳ್ತಾ ಕೂತ್ಕೊಂಡ್ಲತ್ತೆ ಜಗಲಿ ಮೇಲೆ.
ಇವನ್ಗೆ ಹೇಳ್ದೆ, ಇವನ್ಗೆ ಹೋಗ್ಬೇಡಕನ ಮುಂಡೆ ಮಗನೇ, ನೀನು ಏನಾದ್ರು ಮಾಡ್ಕೊಳ್ಳಿ ಅಂದ್ಬಿಟ್ಟು. ನನ್ಗೆ ಗೊತ್ತು ನಾಯಿ ಮಣ್ಣು ಆಟ ಕೊಡ್ದಂಗೆ ಅಂದ್ಬಿಟ್ಟು ನಾನು ಹೋಗಿದ್ದಿಲ್ಲ. ಅಯ್ಯ ಸುಮ್ ಕುತ್ಕಲೆ ಪಾಪ ನಮ್ಮ ಓನಂಗಲ್ವಾ, ಹೋಗಿ ನೋಡ್ಕೊ ಬರ್ತೀನಿ ನಾನು ಅಂದ್ಬಿಟ್ಟು 3 ದಿವಸ ಹೋಗಾನೆ. 3 ದಿವಸ ಗಂಟ್ಲು ಎತ್ತೋದು ಇಳ್ಕೋದು ಇದನ್ನೆಲ್ಲಾನು ಮಾಡಾನೆ. ಕೊನೆಗೆ ಜಗ್ಲಿ ಮೇಲೆ ಕುತ್ಕೊಂಡು ಒಳ್ಳೆ ಹಿಡ್ದು ಬಿಟ್ಲಂತೆ. ನೀನು ಕರ್ಕೊಂಡು ಹೋದ್ಯೋ ಇಲ್ಲ ಕೆರೆಯೋ ಬಾವಿ ನೋಡ್ಕೊಳ್ಳೋಣ, ಆಟ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಬಿಡು ಕೆರೆ ತಕ್ಕೆ ಬಾವಿ ತಕ್ಕೆ ಅಂತ ಅಂದಾಗ ಯಾರು ಬಿಡಕ್ಕೆ ಮನ್ಸು ಬಂದದು? ಇಲ್ಲಾರು ಕರ್ಕೊಂಡು ಹೋಗು ಅಂತ ಅಂದ್ಲಂತೆ ನಮ್ಮವ್ವ. ಹಂಗಂದ್ಮೇಲೆ ಇವ್ರಿಗೆ ಮನ್ಸು ಬೇಜಾರು ಮಾಡ್ಕೊಂಡು ಕರ್ಕ ಬಂದ್ರು. ನಾನು ಕೇಳು ಇದ್ದಿತ್ತಿಲ್ಲ. ಕರ್ಕ ಬಂದ್ರು ನಾನೇ ಬೋದೆ, ಯಾಕೆ ಕರ್ಕ ಬರಕ್ಕೆ ಹೋಗಿದೆ, ನನಗೆ ಇಲ್ಲಿ ಮಾಡೋಕ್ಕಾಗದ, ನನಗೆ ಆಯ್ಕಿಲ್ಲ ಅಂತ ನಾನು ಬೋದೆ. ಅವರೇ ಅಯ್ಯೋ ಸುಮ್ ಕೂತ್ಕಲೆ ಮಾಡೋದಕ್ಕೆ ಯಾಕಂಗಂದೇನು ನೀನು, ಈಗ ಇರೋದಕ್ಕೆ ಹಿಂಗೆ ಆಡ್ತೀಯ, ನಮಗಿಲ್ಲ ಅವನು ಇಲ್ಲ ಅಪ್ಪನೂ ಇಲ್ಲ, ನನ್ನ ಪರಿಸ್ಥಿತಿ ನೋಡು ಅಂತ ಏನೇನೋ ಹೇಳಿದ್ರು ಕಣಕ್ಕ. ಇಷ್ಟು ಇಷ್ಟಿಕೆಯ ಇಷ್ಟು ಇಷ್ಟಿಕೆಯ ಮಾತು ಬಿಟ್ಬಿಟ್ಲು. ಇನ್ನು ಅಲ್ಲಿ ಬೋದಿ ಕಳಿಸ್ಬಿಟ್ಟು ಅವಳನ್ನ ಅತ್ತ ಕರ್ಕೊಂಡು ಹೋದ್ಮೇಲೆ ನಾನು ಇತ್ತಾಗ ಬಂದಮೇಲೆ ನಾನು ಫೋನ್ ಮಾಡಿಲ್ಲ, ಅತ್ತಿನೂ ಫೋನು ಬಂದಿಲ್ಲ ಅಕ್ಕ. ಬದುಕಿದಾರ ಸತ್ತಿದಾರ ಯಾವ ಸುದ್ದಿನೂ ಇಲ್ಲ. ನಮ್ಮ ಅವ್ವನಿಗೆ ಮಾಡಿ ಏನು ಪ್ರಯೋಜನಕ್ಕೆ ಗೊತ್ತು ಕಮ್ಲಕ್ಕ, ನಾನು ಮಾಡಿಲ್ಬಕ್ಕ ಆಗ್ಲಿಂದನೂ. ಏನು ನಿಯತ್ ಬೇಡ್ಬೇಕ ಮನ್ಸನ್ಗೆ, ನಿಯತ್ ಬೇಡ್ವಾ? ಸರಿ ಅದರ್ಕಂದ್ ಬಿಡು ಮಗ. ನಾನು ಹಂಗೆ ಯೋಚನೆ ಮಾಡಿದೆ ಮಗ, ನಾನು ನಿಜಕ್ಕೂ ಒಸಿ ಬೇಜಾರಾಗ್ಲಿಲ್ಲ ನನಗೆ. ಯಾಕೆ ಯಶೋದಿ ಬಂದಿರ್ ನಾನು ನೋಡಕ್ ಬರ್ಲೇಬೇಕಾಗಿತ್ತಲ್ಲ, ಯಾಕೆ ಬರ್ಲಿಲ್ಲ? ನೋಡಂಗ ಆಗಿತ್ತ ಈ ಕಣ್ಣಲ್ಲಿ ಕಟ್ತಂಗೆ ಯಾರಾದ್ರೂ ಬ್ಯಾಡಗ ಅಂದ್ರು ಕನ್ಸಲ್ಲಿ ಕಣ್ಮಗ ನೀನು. ಆಗ ಒತ್ತಾರ ತೆದ್ದಿ ಹಂಗೋ ಚಿನ್ನುಗಂದೆ, ಚಿನ್ನು ಯಾಕೋ ಯಶೋದಂತೆ ಕಣ್ಣು ಕಟ್ತಂಗೆ ಅವಳೆ ಕಣ್ಮಗ, ಕಣ್ಣಿಗೆ ಕಟ್ತಂಗೆ ಅವಳೆ ಕಣ್ ಚಿನ್ನು, ಏನು ಮಾಡನ್ ಚಿನ್ನು, ಪಾಪ ಆಂಟಿ ನೋಡಂಗ ಆಗ್ಬಿಟ್ಟದೆ ಕಣವ ಅಂದಿದ್ಕೆ ನಮ್ಮ ಚಿನ್ನುನೇ ಅತ್ತೆ ಬಿಟ್ಲು. ಅಯ್ಯೋ ನನ್ನ ಕನ್ಸ್ಕೊ ಬಂದದೆ, ನನ್ನ ಕನ್ಸ್ಕುವೇ ನನ್ನ ಕನ್ಸ್ಕೊ ಕಾಣಿಸ್ಕೊಂಡಿತ್ತು ಕಣಮ್ಮ ಪಾಪ ಆಂಟಿ ಅಂತ ಅವಳು ಅಂದ್ಬಿಟ್ಲ. ಜೀವನೇ ತಡೀನಿಲ್ಲ ಕಂತಾಯಿ, ತಡೀಲಿ ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ ಕಣವ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ ಕಣವ. ಪಾಪ ಅಲ್ಲೇ ಅವ್ವ ನೀನು ಮಾಡಿರೋದನ್ನ ನೋಡಿವಿ, ಯಾರು ಏನಾರು ಮಾತಾಡ್ಬೋದು, ನೀನು ಅವ್ವ ಅವ್ವ ಅನ್ಕೊಂಡು ಅಷ್ಟು ಆಸೆ ಮಾಡಿದ್ದಿ, ನಿಮ್ಮ ಅವ್ವನಿಗೆ ನಿಯತ್ತಿಲ್ದಂಗೆ ಹೋಯ್ತಾರ ಮಗ. ಅಲ್ಲ 10 ಲಕ್ಷ ಕೊಟ್ಟಿರೋದನ್ನು ವಾಪಸ್ ಕೊಟ್ಬಿಟ್ಟೆ. ಅದ್ರಲ್ಲೇ ಅರ್ಥ ಮಾಡ್ಕೊಳ್ದಾನೆ ನಿನ್ನ ಹಿಂಗೆ ಅವ್ರ ಮುಂದ್ಗಡೆ ನಿನ್ನ ಕೇವಲವಾಗಿ ನೋಡಿದ್ರಲ್ಲ, ಸರಿಯಾ ಹಿಂಗೆ ಬುದ್ಧಿ ಕಲ್ತಿರೋದು. ಅಯ್ಯೋ ಪಾಪ, ಅಯ್ಯೋ ಏನಕ್ಕ ಮಾಡನೆ, ನಾನು ಎಷ್ಟು ಮಾಡಿದ್ರೆ ನಾನು ಒಳ್ಳೇದು ಅನ್ಸ್ಕೊಳಕ್ಕಾಯ್ತಾ? ಏ ಅಕ್ಕ ಆಸೆ ಬಿಟ್ಟಾಕ್ಬಿಟ್ಟೆ ನಾನು, ಇನ್ನೂ ಅಕ್ಕ ನಾನು ತಿರುಗು ನೋಡಲ್ಲ, ನನಗೆ ಯಾವ ಸವಾಸೂ ಬೇಡ ಕಣಕ್ಕ ನನಗೆ ಅಷ್ಟೇ ನನಗೆ. ಥೂ ಸರಿಲ್ಲ ಬಿಡು, ಸುಮ್ಮನಿರವ, ನಿನ್ಗೆ ಏನು ಕಮ್ಮಿ ಆಗಿದ್ದದು? ಏನೋ ಅವ್ರನ್ನ ಕಾಯ್ಕೊಂಡು ಕೂತಿದೀಯಾ, ಅವ್ರು ಮಾಡ್ಲಿ ಅನ್ಬಿಟ್ಟು. ಅಯ್ಯೋ ಹೋಗು, ನಿನ್ಗಿರೋ ಬದುಕು ಬಾಳೆ ಸಾಕು, ನೀನೇನು ಯಾರ ಕೈನೂ ಕಾಯ್ಬೇಕಾಗಿಲ್ಲ, ಹೋಗು ಯಶೋದಿ. ಹಿಂಗಂತಾಳದೆ ಅಕ್ಕ ಅಂದ್ರೆ ಸಿಕ್ಕಿಲ್ಲ, ಅವ್ರನ್ನ ಆದಷ್ಟು ದೂರದಲ್ಲೇ ಮಡಗುದು ನೀನು. ಇಷ್ಟೆಲ್ಲ ಮಾಡಿರೋಳನ್ನ ನಿನ್ನ ನೆನ್ಸ್ಕೊಂಡಿಲ್ಲ ಅಂದಮೇಲೆ ಇನ್ಯಾಕೆ ನೀನು ತಲೆಗೆಸ್ಕೊಂಡು? ಇವ ಅಕ್ಕ ಹಿಂಗೆ ಚಾಡಿ ಕೊಡ್ತಾಳ ಅಂದ್ರೆ ಸಿಕ್ಕಿಲ್ಲ. ಅಕ್ಕ ನೀನು ಹೇಳ್ಬೇಕಾ, ನನಗೆ ಗೊತ್ತಿಲ್ವಾ ಅವ್ರ ಎಂತ ಬುದ್ಧಿ ಕಲ್ತವ್ರೆ ಅಂತ? ಅವ್ರ ಬುದ್ಧಿ ಇರೋ ನಂಗೆ ತೋರ್ಸಾಗದೆ ಕಮಲಕ್ಕ, ನೀನು ಏನಾರ ಅನ್ಕೋ, ಅವ್ರ ಸವಾಸವೇ ಬೇಡ ಕನಕ. ಬಾ ಎದ್ದೆ ಊಟ ಮಾಡ್ಬಾ ಒಂಚೂರ. ಅಯ್ಯೋ ಬೇಡ ಕಣವ, ಬೇಡ, ಅಷ್ಟು ಆಸೆ ಮಾಡ್ತೀಯಲ್ಲ ಅಷ್ಟೇ ಸಾಕು ಕಣೆ ಯಶೋದಿ ಗಂಟಿಯಲ್ಲ.
ನನ್ನ ನಾದ್ನಿ ಒಂದ್ ದಿವಸ ಹಿಂಗ ಆಸೆ ಮಾಡಿಲ್ಲ ಕಣೋ. ನಿನ್ನಂತ ನಾದ್ನಿ ಸಿಕ್ಕಿದ್ರೆ ನಾನು ಅದು ಎಷ್ಟು ಆಸೆ ಮಾಡ್ತಿದ್ನೋ, ಅದು ಇದು ಎಷ್ಟು ಇದು ಮಾಡ್ತಿದ್ನೋ. ಹಂಗುವೆ ಅಂದಿರ ಎತ್ತಿರ ಸೀರೆ ತಂದು ಉಡ್ಸಾಗ ನಾವು ಬಂದಿತ್ತಲ್ಲವ, ಎಲ್ಲ ಉಡ್ಸ್ತಿದ್ರಲ್ಲ. ಅಯ್ಯೋ, ಅಷ್ಟ ಆಸೆ ಮಾಡ್ತೀಯೇ, ಹೋಗು, ಹೋಗ್ಬಿಟ್ಟು ಯಶೋದಕ್ಕಂಗೆ ಸೀರೆ ತಕ್ಕೊಂಡೋಗಿ ಉಡ್ಸ್ಬಿಟ್ಟು ಬಾ ಮಮ್ಮಿ ಅಂತ ಚಿನ್ನೋಗ ಅಂತಿದ್ಲು ಕಣವ. ಅಯ್ಯೋ, ಅಷ್ಟೊಂದಲ್ಲ ಸಾಕು ಬಿಡಕ್ಕ. ಅಲಕನಕ ಅಂದಿರ ಎಡ್ತಿರ್ ಗುಡ್ಸತ್ತಾನೆ ಬಂದಿದ್ದು. ನಾನೆಲ್ಲ ತರಬೇಕು, ನೀನೇ ತಂದಾರ. ಅಯ್ಯೋ ಬಿಡ್ತಾಯಿ, ಜಯಣ್ಣನ ನಮ್ಮ ಅಣ್ಣ ಅನ್ಕೊಂಡು ನಿನ್ಗೆ ಅತ್ಕೆ ಅನ್ಕೊಂಡು ತರ್ಬೋದಾಗಿತ್ತಾನೆ. ಅಯ್ಯೋ ಅಕ್ಕ, ತರೋದು ಬಿಡೋದ್ರಲ್ಲ ಇದ್ದದ, ಬಾಳ್ ಬೇಡ ಸುಮ್ಕಿರಕ್ಕ. ನೋಡಕ್ಕ, ನಿಮ್ಮಲ್ಲಿರೋ ಕನಿ ಕನ್ನಡ ಅನುಕಂಪನೆ ಇಲ್ವಲ್ಲಕ್ಕ. ಹೇಳ್ತೀಯ ನೀನು, ನಮ್ಮ ಅತ್ತಿಗೆನಾರು ಒಂದು ಫೋನ್ ಮಾಡ್ಬೇಡ್ದ? ಅಯ್ಯೋ, ಅವಳಕ್ಕ ಮಾಡಾಳ, ಅವಳು ಸರಿ ಸಂಪತ್ತ ಅವಳಿಗೆ. ಬಕ ಬಾ, ಊಟ ಮಾಡ್ಬಾ. ಅಯ್ಯೋ ಇಲ್ಲ ಕಣವ, ಇವತ್ತು 5 ಗಂಟೆ ಹೊತ್ಗ್ ಊರ್ಗ್ ಹೋಗ್ಬೇಕು. ಸಂಘ ಅದೇ, ಇವತ್ತೊಂದು ದುಡ್ಡು ಕಟ್ಬೇಕು ಕಣ್ ಮಗ. 2,500 3,000 ರೂಪಾಯಿ ದುಡ್ಡು ಬೇರೆ ಒಂದಿತ್ತಿಲ್ಲ. ಅಯ್ಯೋ ಬಾ, ನಾನು ಕೊಟ್ಟನು ಬಕ, ನಾಳೆಗೆ ಹೋಗುವಂತೆ. ಗೂಗಲ್ ಪೇ ಮಾಡಿಸ್ಬಿಡೋದು ಚಿನ್ನ ನಂಬರ್ಗೆ. ಬಾ ನೀನು ಇರು, ನಾಳೆಗೆ ಹೋಗುವೆ, ಕೋಳಿ ಕುಯ್ ಕೊಟ್ಟನು. ಅಯ್ಯೋ ಪಾಪ, ನಿನ್ಗೆ ಯಾಕವ ತೊಂದ್ರೆ? ಕಮಲಕ್ಕ, ನೀನು ಇಷ್ಟು ಪ್ರೀತಿ ಮಡಗಿದ್ದಿಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕಾಗದ? ಬಾ ನೀನು ಸುಮ್ಮನೆ, ನಾನು ಕಾಸು ಕೊಟ್ಟನು, ಗೂಗಲ್ ಪೇ ಮಾಡ್ಸಕ್ಕಾಯ್ತದೆ, ಫೋನ್ಗೆ ಹಾಕ್ಸ್ಬಿಟ್ರೆ ನೀನು ನಾಳೆ ಕೋರಾಡ್ದ ಹೋಗುವೆ. ಅಯ್ಯೋ ಆಯ್ತು ಕಣವ, ಇಷ್ಟು ಹಿಂಸೆ ಮಾಡ್ತೀಯ, ನಾಳೆ ಕೆದ್ದು ಹೊಂಟೋಯ್ತೀನಿ, ಉಳ್ಕೊಳಕ್ಕಿಲ್ಲ. ಹ್ಞೂ ಸರಿ ಕಣಕ, ಆಯ್ತು. ಹ್ಞೂ, ಹಾಕ್ಸ್ಬಿಡವ, ನಂಬರ್ ಕೊಡೋಣ ಚಿನ್ನಂದ. ಹ್ಞೂ ಕೊಡಕ ಆಯ್ತು, ಹಾಕಿಸ್ತೀನಿ ಕೊಡು. ಹ್ಞೂ ಸರಿ ಆಯ್ತು, ಕೊಡ್ತೀನಿ ತಡ್ ಫೋನಲ್ಲದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.